Good morning, welcome back to Smitha Dinakar YouTube channel. So ಇವತ್ತಿನ ಮಾರ್ನಿಂಗ್ ಡೈಲಿ ರುಟೀನ್ ಏನು ಅಂದರೆ, ಬೆಳಗ್ಗೆ ಬೇಗ ಎದ್ದು, ಬೇಗ ಅಂದರೆ ಐದು ಗಂಟೆ ಆರು ಗಂಟೆ ಎಲ್ಲ, ನಾರ್ಮಲ್ ಏಳು ಗಂಟೆಗೇ ಎದ್ದು ಬ್ರಷ್ ಮಾಡಿಕೊಂಡು, ನನಗೆ ಸ್ವಲ್ಪ ಟೂ ಡೇಸಿಂದ ಡ್ರೆಸ್ ನಾನು ವಾಶ್ ಮಾಡಿರಲಿಲ್ಲ. ಸೊ ಇವತ್ತು ಡ್ರೆಸ್ ಎಲ್ಲ ವಾಶ್ ಮಾಡಿ ಮೇಲೆ ಒಣಗೋದಕ್ಕೆ ಹಾಕೋದಕ್ಕೆ ಅಂತೇಳಿ ಮೇಲ್ಗಡೆ ಹೋಗ್ತಾ ಇದ್ದೆ. ಸೊ ತುಂಬ ಭಾರ ಆಗ್ತಿತ್ತು, ಅಷ್ಟೇನಿರಲಿಲ್ಲ, ಬಟ್ ಮೀಡಿಯಮ್ ಆಗಿ ಇತ್ತು ಬಟ್ಟೆ. ಆಮೇಲೆ ಅಂದ್ಕೋಬೇಡಿ ಇವಳೇನು ಡೈಲಿ ಬಟ್ಟೆ ವಾಶ್ ಮಾಡಲ್ವಾ ಅಂತ. ಸೊ ನಮಗೆ ಕೆಲಸ ಎಲ್ಲ ಜಾಸ್ತಿ ಇರೋ ಕಾರಣ ಮಾರ್ನಿಂಗ್ ಎದ್ದು ಎದ್ದ ತಕ್ಷಣ ವರ್ಕಿಗೆ ಹೋಗೋದು. ಈಗೇನು ನಮಗೆ ಕ್ಲೈಂಟ್ಸ್ ಜಾಸ್ತಿ ಇದ್ದರೆ ನೈಟ್ ಬಂದಾಗಲೂ ಲೇಟ್ ಆಗುತ್ತೆ. ಸೊ ಸ್ನಾನ ಮಾಡಿಕೊಂಡು ಊಟ ಮಾಡಿಕೊಂಡು ಮಲ್ಕೋಷ್ಟರಲ್ಲಿ ಸಾಕು ಸಾಕಾಗತ್ತೆ. ಸೊ ಬಟ್ಟೆ ಒಗೆಯೋದಕ್ಕೆ, ವಾಶ್ ಮಾಡೋದಕ್ಕೆಲ್ಲ ಟೈಮ್ ಇರೋಲ್ಲ. ಇವನ್ ವಾಷಿಂಗ್ ಮಿಷಿನ್ ಇಲ್ಲ, ಸೊ ಹ್ಯಾಂಡ್ ವಾಶೇ ಮಾಡಬೇಕು. ಸೊ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಿ ಒಣಗೋದಕ್ಕೆಲ್ಲ ಹಾಕಿ, ಸೊ ನಾನು ಯೋಗ ಸ್ಟಾರ್ಟ್ ಮಾಡಿಕೊಂಡೆ. ಯೋಗ ಮಾಡೋದ್ರಿಂದ ನಾವು ಬಾಡಿ ಲಾ ವೆಯ್ಟ್ ಲಾಸ್ ಮಾಡ್ಕೋಬೋದು, ಅದು ಇದು ಅಂತಲ್ಲ. ನಾನು ಯೋಗ ಮಾಡ್ತಾ ಇರೋದು ಏನಕ್ಕೆ ಅಂದರೆ ಮೈಂಡ್ ಫ್ರೆಶ್ ಆಗಲಿ ಅಂತ ಅಷ್ಟೇ. ನಾನು ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೆ, ನನಗೆ ವೆಯ್ಟ್ ಲಾಸ್ ಮಾಡಬೇಕು ಅಥವಾ ಬೊಜ್ಜು ಕಸ್ ಕರಗಿಸ್ಕೋಬೇಕು ಅಂತ ಆ ಥರ ಎಲ್ಲ ಏನು ಏನೂ ಇಲ್ಲ. ಲೈಕ್ ಇರುವಷ್ಟು ದಿವಸ ಚೆನ್ನಾಗಿ ತಿಂದ್ಕೊಂಡು ಚೆನ್ನಾಗಿದ್ದರೆ ಆಯಿತು. ಯೋಗ ಮಾಡೋದು ಜಸ್ಟ್ ನಮಗೆ ಮೈಂಡ್ ಫ್ರೆಶ್ ಆಗಲಿ, ನಮಗೆ ಬೇರೆ ಯೋಚನೆಗಳೆಲ್ಲ ಮಾಡಿಕೊಂಡು ಮೈಂಡೆಲ್ಲ ಹಾಳಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಯೋಗ ಮಾಡ್ತೀನಿ. ಮತ್ತು ವರ್ಕಲ್ಲಿ ವರ್ಕ್ ಸ್ಟ್ರೆಸ್ ಇರುತ್ತೆ, ಬಾಡಿ ಪೇನ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಬಾಡಿ ಪೇನ್ ರಿಲೀಫ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಯೋಗ ಮಾಡ್ತೀನಿ ಅಷ್ಟೇ. ಸೊ ನೀವು ಒಂದು ಒಂದು ದಿವಸ ಎರಡು ದಿವಸ ಟ್ರೈ ಮಾಡಿ ನೋಡಿ, ಆಮೇಲೆ ನಿಮಗೂ ಇದ್ರ ರಿಸಲ್ಟ್ ಗೊತ್ತಾಗತ್ತೆ. ನನಗೆ ಇದರಲ್ಲಿ ನಾನು ಮಾಡೋ ಎಲ್ಲ ಎಕ್ಸಸೈಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಆಗಲ್ಲ, ಯಾಕಂದರೆ ನನಗೆ ನಾನು ವೀಡಿಯೋಸ್ ನೋಡಿಕೊಂಡು ಕೆಲವು ಸರ್ತಿ ಎಕ್ಸಸೈಸ್ ಮಾಡ್ತಾ ಇರ್ತೇನೆ. ಅಂದರೆ ಪೇನ್ ರಿಲೀಫ್ ಇದು ಯಾವುದು ಎಕ್ಸಸೈಸ್ ಇದೆ ಅದನ್ನ ಮಾಡ್ತಾ ಇರ್ತೀನಿ. ಸೊ ನನಗೆ ಅದನ್ನೆಲ್ಲ ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲ್ಲ. ಸೊ ಈ ಥರ ಎಲ್ಲ ಪೇನ್ ರಿಲೀಫ್ ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ಅಟ್ಲೀಸ್ಟ್ ಒನ್ ವೀಕ್ ತನಕ, ಒನ್ ಟೈಮ್ ಮಾಡಿರೋ ಎಕ್ಸಸೈಸ್ ಅಥವಾ ಟೂ ಡೇಸ್ ಮಾಡಿರೋ ಎಕ್ಸಸೈಸ್ ನಮಗೆ ಒನ್ ವೀಕ್ ತನಕ ಆದರೂ ನಿಮಗೆ ರಿಲೀಫ್ ಕೊಡುತ್ತೆ ಬಾಡಿಗೆ. ಯೋಗ ಎಲ್ಲ ಆದಮೇಲೆ ಯೋಗ ಮ್ಯಾಟನ್ನ ರೋಲ್ ಮಾಡಿ ಅದನ್ನ ನಾನು ಎತ್ತಿಟ್ಕೊಂಡೆ. ಸೊ ಯೋಗ ಎಲ್ಲ ಮುಗಿಸ್ಕೊಂಡಾದಮೇಲೆ ಬಿಸಿಲು ಮುಖಕ್ಕೆ ಹೊಡಿತಾ ಇತ್ತು. ಸೊ ಸನ್ ಕರಿತಾ ಇದ್ದೆ, ಬಾಬಾ ಕಿಸ್ ಕೊಡ್ತೀನಿ ಅಂತ, ಜಸ್ಟ್ ಫಾರ್ ಫನ್ ಅಷ್ಟೇ. ಸುಮ್ಮನೆ ರಿಲೀಫ್ ಆಗುತ್ತೆ ಸಣ್ಣ ಸನ್ಲೈಟ್ ಮುಖಕ್ಕೆ ಬಿದ್ದಾಗ. ಸೊ ಇವತ್ತು ಪಿ ಜಿನಲ್ಲಿ ಆಂಟಿ ದೋಸೆ ಮತ್ತು ಚಟ್ನಿ ಮಾಡಿದರು. ಅದನ್ನ ತಿಂದ್ಕೊಂಡು ಮಧ್ಯಾಹ್ನ ಟಿಫನಿಗೆ ಅಂತ ಬಾಕ್ಸ್ ರೆಡಿ ಮಾಡಿಟ್ಕೊಂಡೆ.
ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ವರ್ಕಿಗೆ ಅಂತ ರೆಡಿ ಆಗ್ತಾಯಿದ್ದೆ. ನಾನು ಆಲ್ರೆಡಿ ನಿಮಗೆ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ಫೇಸ್ಗೆ ಸ್ಕಿನ್ ಕೇರ್ ಏನೇನು ಮಾಡಬೇಕು ಅಂತ ಹೇಳಿದ್ದೆ. ಸೊ ನಾನಿವಾಗ ಲೈಕ್ ಸೇಮ್ ಅದೇ ಥರನೇ ನನ್ನ ಫೇಸ್ ರುಟೀನ್ ಏನಿದೆ, ಲೈಕ್ ಸ್ಕಿನ್ ಕೇರ್ ರುಟೀನ್ ಏನಿದೆ, ನಾನು ಅದನ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾವಾಗಲೂ ಒಂದೇ ಥರ ಶೇಡ್ ಹಾಕೋತಾಳೆ ಅಂತ ಅಂದ್ಕೋಬೇಡಿ. ನನ್ನ ಹತ್ರ ಬೇರೆ ಲಿಪ್ಸ್ಟಿಕ್ ಕೂಡ ಇದೆ, ಬಟ್ ನನಗೆ ಇದು ತುಂಬ ಫೇವ್ರೇಟ್ ಆಗಿರೋ ಕಾರಣ ಆ್ಯಂಡ್ ಇದು ಒಂದು ಏನು ಯೂಸ್ ಮಾಡ್ತೀವಿ ಅದನ್ನ ಖಾಲಿ ಮಾಡ್ಕೊಂಡ್ಮೇಲೆ ಇನ್ನೊಂದು ಯೂಸ್ ಮಾಡೋಣ ಅಂತಷ್ಟೇ. ಸೊ ಅದಕ್ಕೋಸ್ಕರ ನಾನು ಇದು ಆಲ್ರೆಡಿ ಒಂದು ರೆಡ್ ಕಲರ್ದು ಲಿಪ್ಸ್ಟಿಕ್ ಏನಿದೆ ಅದು ಆಲ್ರೆಡಿ ಖಾಲಿ ಆಗ್ತಾ ಬಂದಿತ್ತು. ಸೊ ಅದಕ್ಕೆ ಅದನ್ನ ಫುಲ್ ಖಾಲಿ ಮಾಡೋಣ ಅಂತೇಳಿ ನಾನು ಅದನ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಹಾಗೆ ನಾನು ಬೇರೆ ಟಿಪ್ಸ್ ಕೂಡ ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಲೈಕ್ ಖಾಲಿಯಾಗಿರೋ ಲೈಕ್ ಡ್ರೈ ಆಗಿರೋ ಲಿಪ್ಸ್ಟಿಕ್ಕನ್ನು ಯಾವ ಥರ ಎಗೇನ್ ಯೂಸ್ ಮಾಡ್ಬೋದು, ಆಮೇಲೆ ನೇಲ್ ಪಾಲಿಷ್ ನೇಲ್ ಪಾಲಿಷ್ನ ಕೂಡ ಹಾಗೆ ರೀಯೂಸ್ ಹೆಂಗೆ ಮಾಡ್ಬೋದು ಅಂತೇಳಿ ನನಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಇವಾಗ ನಾನು ವರ್ಕಿಗೆ ರೆಡಿ ಆಗಿರೋದು ಈ ಥರ. ನಿಮಗೆ ನನ್ನ ಲುಕ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಬ್ಯಾಗೆಲ್ಲ ರೆಡಿ ಮಾಡಿಕೊಂಡೆ ಮಧ್ಯಾಹ್ನಕ್ಕೆ ಅಂತೇಳಿ. ನಾನು ಮೊನ್ನೆ ಪರಾಗಿಗೆ ಹೋಗಿದ್ದೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಅಣ್ಣನ ಮದುವೆ ಸಾರಿ ಪರ್ಚೇಸಿಂಗ್ ಅಂತ ಹಾಕಿದ್ದೆ ಅಲ್ಲ, ಸೊ ಅದರದ್ದು ಬ್ಲೌಸ್ ಡಿಸೈನ್ ಇತ್ತು. ಸೊ ಅದಕ್ಕೆ ನಾನು ಬೇಕಾದ ಐಟಮ್ಸ್ ತೊಗೊಳೋದಕ್ಕೆ ಪರಾಗಿಗೆ ಹೋಗಿದ್ದೆ. ಸೊ ಅದು ಇವತ್ತು ನಾನು ಸ್ಟಿಚ್ ಕೊಡಬೇಕಿತ್ತು. ಸೊ ಅದನ್ನ ನಾನು ತೊಗೊಂಡು ಹೋದೆ. ಸೊ ಯಾ ನಿಮಗೆ ನನ್ನ ಲುಕ್ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ನಮ್ಮ ನನ್ನ ಪಿ ಜಿಯಿಂದ ನಮ್ಮ ವರ್ಕ್ ಪ್ಲೇಸಿಗೆ ಸುಮಾರು ಟ್ವೆಂಟಿ ಮಿನಿಟ್ಸ್ ವಾಕೇಬಲ್ ಡಿಸ್ಟೆನ್ಸ್ ಇದೆ. ಸೊ ನಾನು ನಡ್ಕೊಂಡು ಹೋಗ್ತೀನಿ, ಒಂದೊಂದು ಸಲ ಆಟೋದಲ್ಲಿ ಹೋಗ್ತೀನಿ. ಇದು ನಮ್ಮ ಸಲೂನ್ ಮಿರರ್, ನಾನು ವರ್ಕ್ ಮಾಡೋ ಪ್ಲೇಸ್. ಸೊ ನಿಮಗೆ ಹೇರ್ ಕೇರಿದ ಬಗ್ಗೆ, ಸ್ಕಿನ್ ಕೇರಿದ ಬಗ್ಗೆ ಏನಾದರೂ ಟಿಪ್ಸ್ ಬೇಕು ಅಂತಿದ್ದರೆ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಇಲ್ಲಾಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ನನಗೆ ಡೈರೆಕ್ಟ್ ಡಿ ಎಮ್ ಮಾಡ್ಬೋದು. ಎಸ್, ಇದು ನಮ್ಮ ಸಲೂನ್ ಯೂನಿಫಾರ್ಮ್. ಸೊ ನಮ್ಮ ಮಾರ್ನಿಂಗ್ ಬಂದ ತಕ್ಷಣ ನಮ್ಮದು ಏನೇನು ರೂಮ್ಸ್ ಇದೆ ಅಥವಾ ಏನೇನು ನಮ್ಮ ಸೆಕ್ಷನ್ಸ್ ಏನಿದೆ ಅದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಸೊ ಯಾಕಂದರೆ ನೆಕ್ಸ್ಟ್ ಸಡನ್ನಾಗಿ ಕ್ಲೈಂಟ್ಸ್ ಬಂದರೆ ನಮಗೆ ಈ ಥರ ಗಲೀಜಾಗಿ ಇಟ್ಕೊಂಡು ಅವ್ರನ್ನ ಅಲ್ಲಿ ಅಟೆಂಡ್ ಮಾಡೋದಕ್ಕೆ ಆಗಲ್ಲ. ಸೊ ನಾವು ಹಾಸ್ಪಿಟಲಲ್ಲಿ ಯಾವ ಥರ ಎಲ್ಲ ಬೆಡ್ಡೆಲ್ಲ ಕ್ಲೀನಾಗಿ ಇಟ್ಕೋತೀವಿ, ಸೇಮ್ ಇಲ್ಲಿಯೂ ಹಾಗೇ ನೀಟಾಗಿ ಕ್ಲೀನಾಗಿ ಇಟ್ಕೋಬೇಕಾಗತ್ತೆ. ಆ್ಯಂಡ್ ಯೂಸ್ ಮಾಡಿರೋ ಬೆಡ್ ಬೆಡ್ ಕವರ್ ಏನಿದೆ ಅದನ್ನೇ ನಾವು ರೀಯೂಸ್ ರೀಯೂಸ್ ಮಾಡಲ್ಲ. ಅದು ಎಲ್ಲೂ ಅಷ್ಟೇ, ಪ್ರತಿ ಸಲೂನಲ್ಲೂ ಹಾಗೇ ಇರುತ್ತೆ. ಸೊ ಇಲ್ಲಿಯೂ ಹಾಗೇ ನಾವು ಒಂದ್ಸಲ ಯೂಸ್ ಮಾಡಿರೋದು ಯಾವುದೇ ಪ್ರ ಇದು ವಾಷೇಬಲ್ ಇದ್ದರೆ ವಾಶ್ ಮಾಡಿಬಿಟ್ಟು ಅದನ್ನ ಯೂಸ್ ಮಾಡ್ತೀವಿ, ಇಲ್ಲಾಂದರೆ ಇದು ಡಸ್ಟ್ಬಿನ್ನಿಗೆ ಹಾಕಿಬಿಟ್ಟು ನೆಕ್ಸ್ಟ್ ಹೊಸತು ಏನಿದೆ ಅದನ್ನ ನಾವು ಯೂಸ್ ಮಾಡ್ತೀವಿ. ಸೊ ವರ್ಕ್ ಮಾಡ್ತಾ ಮಾಡ್ತಾ ನನ್ನ ವರ್ಕ್ ಮೇಟ್ ಎಂಟ್ರಿ ಆದ್ಲು. ಸೊ ನನ್ನ ಹತ್ರ ಕೇಳ್ತಾ ಇದ್ಲು, ಏನಾದರೂ ಮಿಸ್ಟೇಕ್ಸ್ ಆಗಿತ್ತಾ, because ನಾನು ಹಿಂದಿನ ದಿವಸ ಒಂದು ಸ್ಮಾಲ್ ಮಿಸ್ಟೇಕ್ ಆಗಿತ್ತು. ಸೊ ಅದು ಆ್ಯಕ್ಚುಲಿ ಆ ಥರ ಮಿಸ್ಟೇಕ್ ಮಾಡಬಾರ್ದು. ಸೊ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ, ಹಿಂಗೆ ಮಾಡಬಾರ್ದು, ಹಿಂಗೆ ಮಾಡಬೇಕು. ಮತ್ತು ಇವಾಗ ಸೀಸನ್ ನಡೀತಾ ಇದೆ, ಈ ಸೀಸನ್ ಟೈಮಲ್ಲಿ ನಾವು ಯಾವ ಥರ ಎಲ್ಲ ಕ್ಲೈಂಟಿಗೆ ಲೈಕ್ ಹ್ಯಾಪಿಯಾಗಿ ನಾವು ಅವ್ರನ್ನ ಕಳಿಸ್ಬೇಕು ಇಲ್ಲಿಂದ. ಹ್ಯಾಪಿ ಮೀನ್ಸ್ ಲೈಕ್ ಅವರಿಗೆ ಒಳ್ಳೆ ಸರ್ವಿಸ್ ಕೊಟ್ಟು ಅವ್ರ ಸ್ಕಿನ್ನ ನಾವು ಲೈಕ್ ಹಾಸ್ಪಿಟಲ್ಲಿ ಹೇಗೆ ನಾವು ಕಸ ಪೇಷಂಟ್ನ ಟ್ರೀಟ್ ಮಾಡ್ತೀವಿ, ಸೊ ಅದೇ ಥರ ನಾವು ಇಲ್ಲಿ ನಮ್ಮ ಕ್ಲೈಂಟ್ಸ್ನ ಕೂಡ ನಾವು ಟ್ರೀಟ್ಮೆಂಟ್ ಟ್ರೀಟ್ ಮಾಡಬೇಕಾಗತ್ತೆ. ಯಾಕಂದರೆ ಒಂದ್ಸಲಿ ಅವ್ರು ನಾವು ಕೈ ತಪ್ಪಿ ಹೋದರು ಅಂದರೆ ನೆಕ್ಸ್ಟ್ ಟೈಮ್ ಅವ್ರು ನಮಗೆ ಇಲ್ಲಿ ಸರ್ವಿಸಿಗೆ ಬರಲ್ಲ. ಸೊ ನಾವು ಅವ್ರನ್ನ ಚೆನ್ನಾಗಿ ಟ್ರೀಟ್ ಮಾಡಬೇಕಾಗತ್ತೆ. ಸೊ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ, ಯಾವ ಥರ ಕ್ಲೈಂಟ್ನ ನಾವು ಅಟೆಂಡ್ ಮಾಡಬೇಕು ಇಲ್ಲಿ, ಹಾಗೆ ಮತ್ತು ಯಾವ ಥರ ಪ್ರಾಡಕ್ಟ್ನ ಯೂಸ್ ಮಾಡಿದರೆ ಏನೇನು ಆಗುತ್ತೆ ಅಂತ ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ವರ್ಕ್ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಸೊ ನಾನು ಈವ್ನಿಂಗ್ ಟೈಮ್ ಟೀ ಜೊತೆ ಸ್ನ್ಯಾಕ್ಸ್ ತಿಂದ್ಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಎಸ್, ಇವಾಗ ವರ್ಕ್ ಮುಗಿಸಿ ಮನೆಗೆ ಹೋಗೋ ಟೈಮ್. ಸೊ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.